Hello everyone, welcome back to Preethi's Prapancha. ನೋಡ್ತಿರ್ಬೋದು ಹೇಗೆ ಕಾಣಿಸ್ತಿದೆ, ಎಷ್ಟು ದೊಡ್ಡದು ಅಂತ. ಹಾಗೆ ಲುಕ್ ವೈಸು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಇದ್ಯಾಕೆ ಬಳೆ ತೋರಿಸ್ತಿದ್ದಾಳೆ ಅಂದ್ಕೊಂಡ್ರೆ, ಹೀಗೆ ಸ್ವಲ್ಪ ದೊಡ್ಡ ಸೈಜ್ ಇದೆ ಅಥವಾ ಚೆನ್ನಾಗಿ ಕಾಣಿಸ್ತಿಲ್ಲ, ನಮ್ಮ ಡ್ರೆಸ್ಸಿಗೆ ಮ್ಯಾಚ್ ಆಗ್ತಿಲ್ಲ ಅನ್ನೋದನ್ನ ಹೇಗೆ ನಾವು ಆಲ್ಟರ್ ಮಾಡ್ಕೊಂಡು ನಮಗೆ ಬೇಕಾಗಿರೋ ಥರ ಮಾಡ್ಕೊಳ್ಬೋದು ಅಂತ ತೋರಿಸ್ತೀನಿ ಬನ್ನಿ. ನಾನು ಬಳೆನ ಆಲ್ಟರ್ ಮಾಡೋಕ್ಕೆ ದೊಡ್ಡ ಸೈಜಿನ ಬಳೆಗಳು ತೊಗೊಂಡಿದ್ದೀನಿ ಕೆಲವೊಂದು, ಹಾಗೆ ಸಿಸರ್, ಹಾಗೆ ಕೆಲವೊಂದಷ್ಟು ತುಂಬ ಕಲರ್ಸು ನಮಗೆ ಬೇಕಿದ್ದರೆ ಒಂದೇ ಕಲರಲ್ಲಿ ಮಾಡ್ಕೋಬೋದು. ನಾನು ಮಲ್ಟಿ ಕಲರಲ್ಲಿ ಮಾಡ್ತಾಯಿದ್ದೀನಿ. ಹಾಗೆ ಮಲ್ಟಿ ಕಲರ್ ಕುಚ್ಚು ದಾರ ತೊಗೊಂಡಿದ್ದೀನಿ, ಹಾಗೆ ಸ್ಟೋನ್ ಚೈನ್ಸ್ ತೊಗೊಂಡಿದ್ದೀನಿ. 3 ಟೈಪ್ಸ್ ಆಫ್ ಸ್ಟೋನ್ ಚೈನ್ಸ್ ತೊಗೊಂಡಿದ್ದೀನಿ, ಬಾಲ್ ಚೈನು, ಸ್ಟೋನ್ ಚೈನು, ಹಾಗೆ ಈ ಥರದೊಂದು ತೊಗೊಂಡಿದ್ದೀನಿ. ಹಾಗೆ ಫ್ಯಾಬ್ರಿಕ್ ಗ್ಲೂ ತೊಗೊಂಡಿದ್ದೀನಿ. ಬಳೆನ ಬೇಕಿದ್ದರೆ ಫೆವಿಕಲಲ್ಲಿ ಅಂಟಿಸ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಸ್ಟೋನ್ಸ್ನ ಅಂಟಿಸ್ಬೇಕು ಅಂತಂದರೆ ಫ್ಯಾಬ್ರಿಕ್ ಗ್ಲೂನಲ್ಲೇ ಅಂಟಿಸ್ಬೇಕು. ಯಾಕೆ ಅಂತಂದರೆ ಫೆವಿಕಲಲ್ಲಿ ಏನಾದರೂ ಅಂಟಿಸಿದ್ರೆ ಫೆವಿಕಾಲ್ ಅಂಟಿಸಿರೋದು ಕಾಣಿಸ್ತಿರುತ್ತೆ, ಬಟ್ ಫ್ಯಾಬ್ರಿಕ್ ಗ್ಲೂನಲ್ಲಿ ಅಂಟಿಸಿದ್ರೆ ನಾವು ಗಮ್ ಹಾಕಿದ್ದೀವಿ ಅನ್ನೋದು ಕಾಣಿಸಲ್ಲ. ಹಾಗೆ ಸ್ವಲ್ಪ ಕಲರ್ ಕಲರ್ ಮಣಿಗಳಿದ್ದು ತೊಗೊಂಡಿದ್ದೀನಿ. ನಾನು ಇಷ್ಟಲ್ಲಿ ಯಾವ್ಯಾವ್ದು ಯೂಸ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಹೋಲ್ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನಾನು ಇಷ್ಟು ಬಳೆಗಳು ತೊಗೊಂಡಿದ್ದೀನಿ. ಅದರಲ್ಲಿ ಇದೆರಡನ್ನ ಸಪ್ರೇಟ್ ಎತ್ತಿಟ್ಕೊಡ್ತಿದ್ದೀನಿ. ಯಾಕಂತಂದರೆ ಸ್ವಲ್ಪ ಇದು ನೋಡೋಕ್ಕೆ ಸ್ವಲ್ಪ ದಪ್ಪ ಸೈಜ್ ಇದೆ, ಹಾಗಾಗಿ ಇದೆರಡನ್ನ ಹಾಗೆ ಇಟ್ಕೊಳ್ತಿದ್ದೀನಿ. ಇನ್ನು ಇಷ್ಟನ್ನು ಅಂಟಿಸ್ಕೊಳ್ಬೇಕು. ಹೀಗೆ ಅಂಟಿಸ್ತಿದ್ದೀನಿ ಯಾಕೆ ಅಂತಂದರೆ ಇದು ಸ್ವಲ್ಪ ಹೈಟ್ ಕಾಣಿಸುತ್ತೆ, ಹಾಗಾಗಿ ಮೇಲೆ ಉಬ್ದಂಗೆ ಕಾಣಿಸ್ಲಿ ಅನ್ನೋ ರೀಸನಿಂದ ಆ ಕಡೆ ಈ ಕಡೆ ಹಸಿರು ಬಳೆಗಳು ಹಾಕ್ಕೊಂಡು ಮಧ್ಯದಲ್ಲಿ ಈ ಬಳೆ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನ ಅಂಟಿಸ್ಬೇಕು.
ಸಖತ್ತಾಗಿ ಮಾಡ್ತಾ ಇದ್ದೀರಮ್ಮ. ಮಮ್ಮ ಸಖತ್ತಾಗಿ ಮಾಡ್ತಾ.
ನೋಡಿ, ಗಮ್ ಹಾಕಿದ್ದೀನಿ. ಇವಾಗ ಒಳಗಡೆ ಸ್ವಲ್ಪ ಹಾಗೆ ಗಮ್ ಹಾಕಬೇಕು. ಬಳೆನ ಇವಾಗ ಸ್ವಲ್ಪ ಒಣಗಕ್ಕಿಟ್ಟೆ, ಅದು ಗಮ್ ಬೇಗ ಡ್ರೈ ಆಗಲಿ ಅಂತ. ಇವಾಗ ಎಲ್ಲ ಕಲರ್ ದಾರಗಳನ್ನೂ ಸುತ್ಕೊಳ್ಬೇಕು. 10 ಎಳೆ ದಾರ ತಗೊಂಡಿದ್ದೀನಿ. ಇವಾಗ ಕಟ್ ಮಾಡಿಕೊಂಡೆ ಇಲ್ಲಿ ಗಮ್ಮ ಅಂಟಿಸ್ಕೊಳ್ಬೇಕು. ನೋಡಿ, ಇಷ್ಟುದ್ದ ಬಂದಿದೆ.
ಇವಾಗ ಇದನ್ನ ಗಮ್ಮಾಕ ಅಂಟಿಸ್ಕೊಳ್ತಾ ಇದ್ದೀನಿ.
ಹೀಗೆ ಎಲ್ಲ ದಾರನೂ ಹತ್ತೆಳೆ ತಗೊಂಡು ಅಂಟಿಸ್ಕೋಬೇಕು.
ಫೈನಲಿ ಎಲ್ಲ ದಾರಗಳನ್ನು ಸುತ್ತಕೊಂಡಾಯಿತು, 6 ಕಲರ್ಸು. ಎಸ್, ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡ್ತಿರ್ಬೋದು ಬಳೆ ಒಣಗಿದೆ. ಇಲ್ಲಿ ನೋಡಿ, ಒಂದು ಇಟ್ಕೊಂಡ್ರೆ ಯಾವುದು ಬೀಳ್ತಾ ಇಲ್ಲ, ಎಲ್ಲ ನೀಟಾಗಿ ಒಣಗಿದೆ. ಸ್ವಲ್ಪ ಗಮ್ಮ ಹಾಗಾಗಿ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಬಳೆ ಅಂಟ್ಕೊಂಡ್ರೆ ಸಾಕು ನಮಗೆ ಮೇಯ್ನು. ಇಲ್ಲಿ ನೋಡಿ, ಮೇಲ್ಗಡೆ ಪಾರ್ಟ್ ಮಾತ್ರ ಇಟ್ಕೊಂಡಿದ್ದೀನಿ, ಬೀಳ್ತಾ ಇಲ್ಲ. ಹೀಗೆ ಅಂಟ್ಕೊಂಡ್ರೆ ಸಾಕು. ಈ ಗಮ್ಮೆಲ್ಲ ಏನು ಅಂಟಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಯಾಕೆಂತಂದರೆ ನಾವು ದಾರ ಸುತ್ತೀವಲ್ಲ ಇದ್ರ ಮೇಲೆ, ಈ ಗಮ್ ಇತ್ತು ಅಂತಂದಾಗ ದಾರ ಇನ್ನೂ ಬಿಗಿಯಾಗಿ ಅಂಟ್ಕೊಂಡು ಕೂತ್ಕೊಳ್ಳುತ್ತೆ. ಜಸ್ಟ್ ಬ್ಯಾಂಗಲ್ಸ್ಗಳು ಒಂದಕ್ಕೊಂದು ಅಂಟ್ಕೊಂಡಿದ್ರೆ ಸಾಕು. ಇವಾಗ ನಾನು ಬಳೆಗೆ ಮೊದಲು ಇದು ಬಳೆ ಕಾಣಿಸ್ಬಾರ್ದು ಅಂತ ಫಸ್ಟು ಗೋಲ್ಡ್ ಕಲರ್ ಸುತ್ಕೊಂಡು ಬರ್ತೀನಿ. ಮೊದಲು ಇಲ್ಲಿ ಕೆಳಗಡೆ ಅಂಟಿಸ್ಕೊಳ್ಬೇಕು ಇದನ್ನ ಬಿಗಿಯಾಗಿ. ನೀಟಾಗಿ ಅಂಟಿಸ್ಕೊಳ್ಬೇಕು. ಇರ್ಬೋದು, ಇಲ್ಲಿ ಅಂಟಿಸ್ಕೊಂಡಿದ್ದೀನಿ ಬಿಗಿಯಾಗಿ. ಇದನ್ನ ಫಸ್ಟ್ ನೀಟಾಗಿ ಸುತ್ಕೊಂಡು ಬರಬೇಕು. ಬಳೆಗೆ ನಾವೇನು ಗಾಜು ಹಾಕಿದ್ದೀವಿ ಅದು ಕಾಣಿಸ್ದೇ ಇರೋ ಥರ ಸುತ್ಕೊಂಡು ಬರಬೇಕು. ದಾರ ಸ್ಪ್ರೆಡ್ ಆಗಕ್ಕೆ ಬಿಡಬಾರ್ದು. ನೋಡಿ, ಇವಾಗ ಖಾಲಿ ಆಯಿತು. ಇವಾಗ ಇಷ್ಟು ಕಟ್ ಮಾಡಿಟ್ಟಿದ್ದೀನಿ. ಇವಾಗ ಇದನ್ನ ಇಲ್ಲಿಂದ ಅಂಟಿಸ್ಬೇಕು. ಇಲ್ಲಿಂದ ಹೀಗೆ ಫೋಲ್ಡ್ ಮಾಡಿ ಇಲ್ಲಿಂದ ಅಂಟಿಸ್ಬೇಕು. ಎಳ್ದು ಅಂಟಿಸ್ಬೇಕು, ಬಿಟ್ಕೊಳ್ಬಾರ್ದು ಅದು ಒಳಗಡೆ. ನೋಡಿ ಒಳಗಡೆ ಹೇಗೆ ಕಾಣಿಸ್ತದೆ ಅಂತ. ಹೀಗೆ ಇವಾಗ ನೆಕ್ಸ್ಟ್ ದಾರ ಸುತ್ಕೊಂಡು ಫುಲ್ ಇವಾಗ ಉಳಿದಿರೋಂಥ ಜಾಗಕ್ಕೆಲ್ಲ ಹಾಕ್ಕೊಂಡು ಬರಬೇಕು, ದಾರನ ಸುತ್ಕೊಂಡು ಬರಬೇಕು. ನೋಡಿ, ಹೀಗೆ ಹತ್ತತ್ರನೇ ಅಂಟಿಸ್ಬೇಕು. ನೋಡಿ, ಫೈನಲಿ ಲಾಸ್ಟಿಗೆ ಬಂದೆ ಸುತ್ಕೊಂಡು.
ಇವಾಗ ಇದನ್ನ ಒಂದು ಸಮ ಇಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಕಟ್ ಮಾಡ್ಕೊಳ್ತೀನಿ. ಏನು ಕತ್ರಿಗೆಲ್ಲ ದಾರಗಳು ಸುತ್ಕೊಂಡ್ಬಿಟ್ಟೈತೆ. ಎಸ್, ಫೈನಲಿ ಅಂಟಿಸ್ತಿದ್ದೀನಿ ಇವಾಗ ಒಳಗಡೆಗೆ. ನೋಡಿ, ಫೈನಲಿ ಇದು ಬಳೆ ರೆಡಿ ಆಯಿತು. ಹೀಗೂ ಸಹ ವೇರ್ ಮಾಡ್ಬೋದು. ನೋಡಿ, ಆವಾಗ ಹಾಕೊಂಡಿದ್ದಕ್ಕೂ ಇವಾಗಲೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇವಾಗ ಪಿಂಕ್ ಕಲರ್ ದಾರನ ಇದ್ರೊಳಗಡೆ ಅಂಟಿಸ್ತಿದ್ದೀನಿ. ಇದನ್ನ ಇವಾಗ ಸ್ವಲ್ಪ ಕ್ರಾಸಾಗಿ ಸುತ್ಕೊಂಡು ಬರಬೇಕು. ಇಲ್ಲಿ ನೋಡಿ, ಹೀಗೆ ಸ್ಲ್ಯಾಂಟಾಗಿ ಸುತ್ತಾ ಇದ್ದೀನಿ, ಸ್ಟ್ರೈಟಾಗಿ ಸುತ್ತಲ್ಲ, ಸ್ಲ್ಯಾಂಟಾಗಿ ಸುತ್ತಬೇಕು. ಎಸ್, ಗೋಲ್ಡ್ ಸುತ್ಕೊಂಡು ಬಂದೆ. ಲಾಸ್ಟ್ ಇದು. ಇಲ್ಲಿ ನೋಡಿ, ಕರೆಕ್ಟಾಗಿ ಎಂಡಾಗಿದೆ. ಇವಾಗ ಇದನ್ನು ಇಲ್ಲಿ ಅಂಟಿಸ್ಕೊಳ್ಬೇಕು. ಸ್ವಲ್ಪ ಕಟ್ ಮಾಡಿ, ಇಷ್ಟು ದಾರ ಉಳ್ಕೊಳ್ತು ಕಟ್ ಮಾಡಿ ಅಂಟಿಸ್ಕೊಳ್ಬೇಕು. ಕರ್ಣ ಮಲ್ಕೊಂಡ್ರೆ ಮಲ್ಕೊಂತಲ್ಲ, ಕರ್ಣನ ಜೊತೆ ನಂಟು you don't talk with me.
ಅಮ್ಮ, ನೀನು ಮಾಡಂಗಲ್ಲ, ಮಲಗಿಸ್ತೀರೋ ಇಲ್ವೋ?
ಮಲಗಿಸ್ತೀನಿ.
ಬೇಡ ಅಮ್ಮ, ಬೇಡ, ಸುಳ್ಳ ಅಮ್ಮ, ಮಲಗಿಸ್ಕೊ.
ಮಲ್ಕೊಳ್ಳೋದಂದ್ರೆ ಆಗಲ್ಲ ಫ್ರೆಂಡ್ಸ್ ನಿನಗೆ.
ಅಮ್ಮ, ಮಲಗಿಸ್ಬೇಡ.
ಇಲ್ಲ, ಇವಾಗ ನೈಟ್ ಏನೇನು ಊಟ ಮಾಡ್ಕೊಂಡು ಮಲ್ಕೊಳ್ಳೋದು. ನೋಡಿ, ಫುಲ್ ಬ್ಯಾಂಗಲು ಹೀಗೆ ಗೋಲ್ಡ್ ಸುತ್ತಾಗಿದೆ.
ವಾವ್! ಸೇಮ್ ಅಮ್ಮ. ಹೆಂಗ್ ಮಾಡಿದಾಳ
ಹೀಗೂ ಕೂಡ ಹಾಕ್ಕೊಳ್ಬೋದು.
ನೋಡಿ.
ಇವಾಗ ಇನ್ನೊಂದು ಕಲರ್ನ ಅಂಟಿಸ್ಕೊಳ್ತಾ ಇದ್ದೀನಿ. ಇವಾಗ ಅದಕ್ಕೆ ಆಪೋಸಿಟ್ ಆಗಿ ಸುತ್ಕೊಂಡು ಬರಬೇಕು. ನೋಡಿ, ಇಲ್ಲಿ ಅಂಟಿಸಿದ್ದೀನಿ. ನೋಡಿ, ಪಿಂಕ್ ಆ ಕಡೆ ಸ್ಲ್ಯಾಂಟ್ ಮಾಡಿದ್ದೆ, ಇವಾಗ ಇದನ್ನ ಈ ಕಡೆ ಸ್ಲ್ಯಾಂಟ್ ಮಾಡ್ತಾ ಇದ್ದೀನಿ. ಹೀಗೆ ಕ್ರಾಸ್ ಔಟ್ ಥರ ಕಾಣಿಸ್ತಿದೆ ನೋಡಿ ಎರಡೂ. ಹೀಗೆ ಕ್ರಾಸ್ ಆಗಿ ಸುತ್ಕೊಂಡು ಹೋಗಬೇಕು.
ಇದು ವಿಡಿಯೋದಲ್ಲಿಗಿಂತ ಡೈರೆಕ್ಟಾಗಿ ನೋಡೋ ಕಲರ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ಒಂದ್ಸರಿ ತೋರಿಸ್ತೀನಿ ಹೇಗೆ ಕಾಣಿಸ್ತಿದೆ ಅಂತ. ಎಸ್, ಫೈನಲಿ ಲಾಸ್ಟಿಗೆ ಬಂದ್ವಿ ಇದನ್ನು. ಇವಾಗ ಲಾಸ್ಟಲ್ಲಿ ಕಟ್ ಮಾಡಿ ಅಂಟಿಸ್ತೀವಿ. ಚಿಕ್ಕದಾಗಿ ಕಟ್ ಮಾಡಿದ್ರೆ ಸಾಕು, ತುಂಬ ಉದ್ದ ಕಟ್ ಮಾಡೋದೇನು ಬೇಡ. ಇಷ್ಟು ಉದ್ದ ಕಟ್ ಮಾಡಿದ್ದೀನಿ. ಇದನ್ನು ಹಿಂದೆ ಹೀಗೆ ಅಂಟಿಸ್ಬೇಕು.
ನಮ್ಮಮ್ಮನ ಬಳೆ ರೆಡಿ, ನಮ್ಮಮ್ಮನ ಬಳೆ ರೆಡಿ ಕಣ್ರಪ್ಪ. ನೋಡಿ, ಎಕ್ಸ್ ಎಕ್ಸ್.
ಎರಡು ಕಾಂಬಿನೇಷನಲ್ಲಿ ನೋಡಿ, ಇದು ನನ್ನ ಡ್ರೆಸ್ಸಿಗೆ ಹಾಗೆ ಮ್ಯಾಚ್ ಆಗ್ತಿದೆ. ಹಾಗೆ ನಮ್ಗೆ ಯಾವ ಕಲರ್ ಕಾಂಬಿನೇಷನ್ ಬೇಕು ಅಂತ ನಮ್ಗೆ ನೋಡಿ ಮಾಡ್ಕೊಳ್ಬೋದು. ನೋಡಿ, ಸ್ಟೋನ್ ಏನೋ ಹಾಕ್ದೆ ಸಿಂಪಲಾಗಿ ಹೀಗೆ ಹಾಕ್ಕೊಳ್ಬೋದು. ಇವಾಗ ನಾನು ಇನ್ನೂ ಒಂದು ಕಲರ್ ಹಾಕ್ತಾ ಇದ್ದೀನಿ ಇದಕ್ಕೆ. ಪಿಂಕ್ ದಾರ ಏನು ಸುತ್ತಿದ್ವಿ ಅದು ಮಧ್ಯಕ್ಕೆ ಅದನ್ನು ಅಂಟಿಸ್ಬೇಕು. ಇವಾಗ ಪರ್ಪಲ್ ಕಲರ್ ದಾರ ಅಂಟಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಪಿಂಕ್ ಮಧ್ಯದಲ್ಲಿ ಅಂಟಿಸಿದ್ದೀನಿ. ಇವಾಗ ಪಿಂಕ್ ಹೇಗೆ ಸ್ಲ್ಯಾಂಟಾಗಿ ಸುತ್ಕೊಂಡು ಹೋಗಿದ್ವಿ ಹಾಗೆ ಪಿಂಕ್ ನೇರದಲ್ಲೇ ಸುತ್ಕೊಂಡು ಹೋಗಬೇಕು.
ಸ್ನೇಹಿತರೆ, ಸರಿಯಾಗಿ ಮಾಡಿದ್ದೀನಿ, ಸರಿಯಾಗಿ ಮಾಡಿದ್ದೀನಿ. ಅವರು ಸರಿಯಾಗಿದ್ದಾರೆ. ಎಲ್ಲ ಸುತ್ತಮುತ್ತ ಹಿಂಗೆ ಬರ್ತಿದ್ದಾರೆ. ಗೋಲ್ಡ್
ಸುತ್ತಬೇಕಿದ್ರೆ ನೀಟಾಗಿ ಸುತ್ತಬೇಕು, ಸ್ಪ್ರೆಡ್ ಆಗೋ ಥರ ಮಾಡಬಾರ್ದು. ದಾರಗಳು ಒಂದೊಂದ್ಸರಿ ಹೀಗಾಗುತ್ತೆ ಅಂದರೆ ಹೀಗೆ ಇಲ್ಲಿ ಕಾಣಿಸ್ತಿದೆ ಅನ್ಸುತ್ತೆ, ಹೀಗೆ ಸುತ್ತಬಾರ್ದು. ನೀಟಾಗಿ ಒಂದೇ ಕಡೆ ಬರೋ ಥರ ಸುತ್ತಬೇಕು, ಸ್ವಲ್ಪ ಎಳೆದು ಸುತ್ತಬೇಕು.
ಸ್ವಲ್ಪ ಎಲ್ಲಿ ಸುತ್ತೈತೆ ಅಮ್ಮ.
ನಾನೇನೇ ಹೇಳಿದ್ರು ಕಾಪಿ ಮಾಡ್ತಿದ್ದಾನೆ ಕಳ್ಳ ಕುತ್ಕೊಂಡು.
ನಮ್ಮಮ್ಮ ಎಲ್ಲೇ ಆಗ್ತಾ ಇದ್ದಾರೆ. ನೇ ಲಾಸ್ಟ್ ಅಲ್ವಾ? ಅಲ್ವಾ ಲಾಸ್ಟ್ ಆಗ್ತದೆ.
ಎಸ್, ಫೈನಲಿ ಲಾಸ್ಟಿಗೆ ಬಂದ್ವಿ. ಸೇಮ್ ಎಳೆದು ನೀಟಾಗಿ ಕಟ್ ಮಾಡಿ ಅಂಟಿಸ್ಬೇಕು ಎಡ್ಜ್ಗೆ.
ನಮ್ಮಮ್ಮ ಸರಿಯಾಗಿ ಮಾಡೈತೆ.
ಅದಕ್ಕೆ ನೀನು ಚೆನ್ನಾಗಿ ನಿದ್ರೆ ಮಾಡಿ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು. ನೀನು ನಿದ್ರೆ ಮಾಡಿದ್ವಲ್ಲ, ಅದಕ್ಕೆ ಚೆನ್ನಾಗಿ ಮಾಡ್ತಾ ಇಲ್ಲ.
ಸರಿಯಾಗಿ ಮಾಡಿದ್ರಮ್ಮ, ಸರಿಯಾಗಿ ನೀಟ.
ಇದನ್ನ ಎಳೆದು ನೀಟಾಗಿ ಅಂಟಿಸ್ಬೇಕು. ಹೀಗೆ ಬೆರಳಲ್ಲಿ ಇಟ್ಕೊಂಡು ಹೀಗೆ ಅಂಟಿಸಿದ್ರೆ ಆಗುತ್ತೆ.
ಅಮ್ಮ ಪಕ್ಕ ಅಂದಿಲ್ಲಿರ್ತಾವಲ್ಲ, ಆ ಥರ ಸುತ್ತಿದ್ದೀರಿ.
ನೋಡ್ತಿರ್ಬೋದು ಹೇಗೆ ಕಾಣಿಸ್ತಿದೆ ಅಂತ.
ಅಮ್ಮ ಲಾಸ್ಟ್ ಇದೊಂದು.
ಇದಂತೂ ಪಕ್ಕಾ ಮ್ಯಾಚ್ ಆಗ್ತಿದೆ ನನ್ನ ಡ್ರೆಸ್ಸಿಗೆ.
ಪಕ್ಕ ಮೆಸ್ಸು ಅಮ್ಮ, ಬಿಡಿ, ಹಂಗೆ ಇರಲಿ. ಯಾವ ಕಲರು ಹಾಕ್ಬೇಡಿ, ಮ್ಯಾಚ್ ಆಗುತ್ತೆ.
ಇವಾಗ ಮೆರೂನ್ ಕಲರ್ನ ಗ್ರೀನ್ ಮಧ್ಯದಲ್ಲಿ ಅಂಟಿಸ್ತಿದ್ದೀನಿ. ಗ್ರೀನ್ ಹೇಗೆ ಸುತ್ಕೊಂಡು ಹೋಗಿದ್ವಿ ಹಾಗೆ ಅದ್ರ ಮಧ್ಯದಲ್ಲಿ ಮೆರೂನ್ನ ಸುತ್ಕೊಂಡು ಹೋಗಬೇಕು. ಆವಾಗ ಮೆರೂನು ಮತ್ತು ಪರ್ಪಲು ಕ್ರಾಸ್ ಔಟ್ ಆದಾಗ ಬರುತ್ತೆ.
ಗ್ರೀನ್ ಮಧ್ಯದಲ್ಲಿ ಹಾಕ್ಕೊಂಡು ಹೋಗ್ಬೇಕು ಇದನ್ನ. ಇಲ್ಲಿ ನೋಡಿ, ಇಲ್ಲಿ ಗ್ರೀನ್ ಇದೆ, ಇಲ್ಲಿ ಗ್ರೀನ್ ಇದೆ, ಹಾಗೆ ಪರ್ಪಲ್ ಮೇಲೆ ಬರಬೇಕು.
ಮೇಲ್ ಬರಬೇಕು, ಪರ್ಪಲ್ ಮೇಲ್ ಬರಬೇಕು ಬಾಬಾ. ಲಾಸ್ಟ್ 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 ನಾನು ಕೊಟ್ಟಿದೆ.
ಏನದು ನೋಡ್ಕೊಂಡು ಬಾ ಕರುಣ, ಏನು ತಂದಿದ್ದಾರೆ ಅಂತ ನೋಡ್ಕೊಂಡು ಬಾ. ಅಲ್ಲಿ ಕೆಳಗಡೆ ಏನೋ ಮಾರ್ತಿದಾರಲ್ಲ, ಏನು ಅಂತ ನೋಡ್ಕೊಂಡು ಬಾ ಅಂತ.
ಮುಗೀತಾ ನಿನ್ ಕತೆ? ಅಷ್ಟೇನಾ ಮಮ್ಮ? Maroon maroon maroon.
ನೋಡಿ, ಗೋಲ್ಡು ನಾವು ತುಂಬ ಹಾಕಿದ್ರೂ ಎಲ್ಲೋ ಮಧ್ಯ ಮಧ್ಯದಲ್ಲಿ ಮಾತ್ರ ಕಾಣಿಸ್ತಿದೆ.
ಮೆರೂನ್ ಮೆರೂನ್. ಆ ಪಕ್ಕ ಮಸ್ತ್ ನಿಮ್ ಬಟ್ಟೆಗೆ.
ಹೌದಾ?
ಪಕ್ಕ ಮಸ್ತ್.
ಇವಾಗ ಬ್ಲೂ ಕಲರ್ನ ಇಲ್ಲಿ ಮೆರೂನ್ ಮಧ್ಯದಲ್ಲಿ ಅಂಟಿಸ್ತಿದ್ದೀನಿ. ಎಸ್, ಫೈನಲಿ ಈ ಕಲರ್ ಕೂಡ ಮುಗೀತು. ಮಲ್ಟಿ ಕಲರ್ ಬಳೆ ಇನ್ನೂ ಕಲರ್ಸ್ ಹಾಕ್ಬೋದು, ಬಟ್ ತುಂಬ ಮೆಸ್ಸಪ್ ಆದಂಗೆ ಕಾಣಿಸುತ್ತೆ, ಹಾಗಾಗಿ ಇಷ್ಟೇ ಕಲರ್ಸ್ ಹಾಕಿದ್ದೀನಿ. ನೋಡಿ ಹೇಗೆ ಕಾಣಿಸ್ತದೆ ಅಂತ ಕಮೆಂಟ್ ಮಾಡಿ.
ಸೇಮ್.
ಸಿಂಪಲ್ಲಾಗಿ ಹೀಗೆ ಹಾಕ್ಕೊಳ್ಬೋದು, ಅಥವಾ ನಾವು ಸ್ಟೋನ್ ಅಂಟಿಸ್ಕೊಳ್ತೀವಿ ಅಂತಂದ್ರೂ ಅಂಟಿಸ್ಕೊಳ್ಬೋದು. ಸ್ಟೋನ್ ಅಂಟಿಸ್ದಾಗ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ ಬನ್ನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಕಲರ್ಸು ಅಂತ. ಇವಾಗ ಫೈನಲ್ ಅಂಟಿಸೋಣ ಬನ್ನಿ. ಕಟ್ ಮಾಡ್ಕೊಂಡಿದ್ದೀನಿ ಸ್ಟೋನ್ ಚೈನ್ನ.
ಇವಾಗ ಆಪೋಸಿಟ್ ಸೈಡಿಗೂ ಹಾಕ್ತಾಯಿದ್ದೀನಿ, ಇನ್ನೊಂದು ಎಡ್ಜಿಗೆ. ನೋಡಿ ಹೇಗೆ ಕಾಣಿಸ್ತದೆ ಅಂತ. ಸ್ಟೋನ್ಸ್ ಏನು ಹಾಕಿದ್ಮೇಲೆ ಇದ್ರ ಲುಕ್ಕೇ ಚೇಂಜ್ ಆಯಿತು. ಇವಾಗ ನಾವು ಇದಕ್ಕೆ ಬೇಕಿದ್ದರೆ ಇನ್ನೂ ನಾವು ಲುಕ್ ಕೊಡ್ತೀವಿ ಅಂತಂದರೆ ಹೀಗೆ ಮಣಿ ಅಂಟಿಸಿ, ಬೇಕು ಅಂತಂದರೆ ಹೀಗೆ ಬಾಲ್ ಚೈನ್ ಹಾಕ್ಬೋದು ಸರ್ಕಲ್ ಶೇಪಲ್ಲಿ, ಅಥವಾ ಬೇರೆ ಹೇಗಾದರೂ ಹಾಕ್ಬೋದು ಬೇರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದೊಂದೇ ಅಲ್ಲ, ನಮ್ಮ ಕ್ರಿಯೇಟಿವಿಟಿಗೆ ತಕ್ಕ ಹಾಗೆ ಡಿಸೈನ್ಸ್ಗಳನ್ನ ಮಾಡ್ಕೊಳ್ಬೋದು. ಇನ್ನೂ ಡಿಸೈನ್ಸ್ಗಳನ್ನ ಮಾಡಿ ತೋರಿಸ್ತೀನಿ. ನಿಮಗೇನಾದರೂ ಇಷ್ಟ ಆಗಿದ್ರೆ, ಇನ್ನೂ ಇದೇ ರೀತಿ ವೀಡಿಯೋಸ್ಗಳು ಬೇಕು ಅಂತಂದರೆ ಕಮೆಂಟ್ ಮಾಡಿ.
I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.